ತ್ರಾಸಾಗ್ಬಿಟ್ಟವಳಲ್ಲವಾ ನಾಯಿ. ಮತ್ತೆ ಅಲ್ಲ, ಈಗ ಆಗಿರೋದೆ, ಈಗ ಆಗಿರೋದನ್ನ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಐಶು ಬಂದ್ಬಿಟ್ಟು ಯಾವ್ದೋ ಬೀದಿ ನಾಯಿಗೆ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ. ಈಗ ಮರಿ ಹಾಕಿದಾಳೆ. ಒಂದೊಂದು ಒಂದೊಂದು ಕಲರ್ ಇದೆ, ಅದು ಯಾವ್ದು ಅಂತ ಗೊತ್ತಿಲ್ಲ. ಅವ್ರ ಅವನ್ ಕೇಳ್ಬೇಕು. ಬಾವ, ಏ ಏನು ಮಾಡಲ್ಲ ಇರೇ, ಅವ ಆಟ ಆಡ್ತವೆ.
ನೋಡು, ನಿಂತಕ್ಕೆ ಬರ್ತಾ.
ಊರ್ಗೋಯ್ತಾವ್ರೆ?
ಯಾರು ಇಲ್ಲ.
ಊರ್ಗೋಯ್ತಾ ಇದೆಯಾ?
ಅದ್ ಯಾವ ನೀರು ಕುಡಿತಾವನೆ?
ನಂದು ಬಿಸಿನೀರು ಕುಡಿತಾವನೆ.
ಅಮ್ಮ ಕುಡಿದೆ ಕೊಟ್ಬಿಡು.
ಬೇಡ, ಕುಡಿಲಿ. ಯಾವ ಕಟಿಂಗ್ ಮಾಡಿದ್ಯಾ? ಕಟಿಂಗ್ ಹೆಸ್ರೇನು?
ಎಬ್ಬುರಿ.
ಯಾವ ಯಾವ ಹುಲಿ?
ಎಬ್ಬುಡಿ.
ಹೆಬ್ಬುಲಿ ಕಟಿಂಗ್ ಮಾಡಿದಾನೆ ನಮ್ಮ ಮಗ ಗುಂಡ ಹೆಬ್ಬುಲಿ. ಹೆಂಗ್ ಕಟಿಂಗ್ ಮಾಡಿದ್ರು ಅವರು? ಕಟಿಂಗ್ ಹೆಂಗ್ ಮಾಡಿದ್ರು?
ಕೈ ಕೈ ಬಾಜುತ್ತೆ.
ಹಾಂ,
ಅಂತ ಹಂಗಾದು.
ಹೌದಾ?
ಹ್ಞೂ.
ವಾ, ನೋವಾಗ್ಲಿಲ್ವ ನಿಂಗೆ? ನೋವಾಗ್ಲಿಲ್ವ ಒಂಚೂರುವೇ? ವಾ, ಸ್ಟೈಲ್ ಚೆನ್ನಾಗೈತೆ ಅಲ್ಲ? ಈ ಕಡೆ ತಿರ್ಕೋ ತಿರ್ಕೋ. ವಾ, ಸ್ಟೈಲ್. ಆ ಕಡೆ. Wow, super. ನಿಮ್ಮ ಮಿಸ್ ಬೈಯಲ್ವಾ? ನಿಮ್ಮ ಮಿಸ್ ಬೈಯಲ್ವಾ ಹಿಂಗೆ ಕಟಿಂಗ್ ಮಾಡಿಸ್ಕೊಂಡು ಹೋದ್ರೆ ಹೆಬ್ಬುಲಿ ಕಟಿಂಗ್ಗೆ? ಯಾರ್ದು ಹೆಬ್ಬುಲಿ ಫಿಲಮ್ಮು? ಫಿಲಮ್ ಯಾರ್ದು ನೋಡಿದ್ಯಾ? ಫಿಲಮ್ಮು ನೋಡಿದ್ಯಾ?
ಹ್ಞೂ.
ಯಾರು ಹೀರೋ?
ನಾನು.
ನೀನೇ ಹೀರೋನಾ? ನೀನೇ ಹೀರೋನಾ ಹೆಬ್ಬುಲಿ ಫಿಲಮ್ಗೆ ಹೀರೋ?
ಹ್ಞೂ. ಹ್ಞೂ. ನಾನು ದದ್ದನವನ್ನ ಕಾರು ಹಚ್ಚುತ್ತೀನಿ.
ಏನೇನ
ದದ್ದನವನ್ನ ನಾನು ಕಾರು ಹಚ್ಚುತ್ತೀನಿ.
ಅರ್ಥ ಆಗಿಲ್ಲ ಕಣೋ ನನಗೆ. ದೊಡ್ಡವನಾದ್ಮೇಲೆ ಕಾರ್ ಓಡಿಸ್ತೀಯಾ?
ಹ್ಞೂ.
ವಾ, ಯಾರ ಕಾರು?
ನಂದು.
ನಿನ್ ಕಾರ್ ತಗತೀಯಾ?
ಹ್ಞೂ.
ಯಾರು ತಗೊಡೋದು?
ನಾನೇ.
ನೀನೇ ತಗೊಬಿಡ್ತೀಯಾ? ಅಯ್ಯೋ ನೋಡಮ್ಮ, ನನ್ನ ಕರ್ಕೊ ಹೋಗಲ್ವಾ?
ತಕ್ಕೊಳ್ತೇನೆ.
ನಾನು ನೀನು ಇಬ್ಬರು ಹೋಗೋದಾ?
ಹ್ಞೂ.
ಅಯ್ಯೋ, ಸಾನು ಬೇಡವಾ?
ತಂದಕು.
ಸಾನು ಸಾನು ಬೇಕಾ?
ಹ್ಞೂ. ಅನ್ನಿ ತಗೋತೀನಲ್ಲ.
ಹ್ಞೂ ಹ್ಞೂ ಹ್ಞೂ
ಪುಟ್ಟು ಮಾಮೂಂದು. ಮಾಮೂನ್ ತಗೋತಾರ. ಅವತ್ತು ಅದು ತಗೋತೀನಿ.
ಮಾಮೂನ್ ಇರೋ ಕಾರ್ ತಗತೀಯಾ? ಬುಲೋರೋ?
ಹ್ಞೂ.
ಓ, ಬುಲೋರೋ ಕಾರ್ ತಗತೀಯ ನೀನುವೇ?
ಹ್ಞೂ.
ಓ ಮೈ ಗಾಡ್, ನೋಡಮ್ಮ ನೋಡು, ಬುಲೋರೋ ಕಾರ್ ತಗತ್ತಾನಂತೆ. ನೀನೇನು ತಗತೀಯ?
ನಾನು ಕಾರು.
ನೀನು ಕಾರ್ ತಗತೀಯ? ನೀನು ಓಡ್ಸಕ್ ಬರಲ್ವಲ್ಲ?
ನಂಗೆ ಗೊತ್ತಕ್ಕೆ ಬರುತ್ತೆ.
ನಿಂಗೆ ಓಡ್ಸಕ್ ಬರುತ್ತಾ? ಕಾರ್ ಓಡಿಸ್ತೀಯಾ? ಯಾರು ಕಲ್ಸಿದ್ದು?
ಮಾಮ.
ನಿಮ್ಮ ಮಾಮ ಕಲ್ಸ್ಬಿಡ್ತಾ ಕಾರ್ ಓಡ್ಸೋದು?
ಹ್ಞೂ.
ಏನು ಹೆಸರು ನಿಮ್ಮ ಮಾಮನ ಹೆಸರು?
ನೀವು ಕುಕ್ಕರೆ, ನೀವು ಕುಕ್ಕರ್, ನೀವು ಮುಂದೆ ಕುಕ್ಕರೆ, ನಾನು ಹಿಂದೆಗಡೆ ಕುಕ್ಕತ್ತೀರ, ಆಯ್ತಾ?
ನೀನು ಹಿಂದೆಗಡೆ ಕುತ್ಕೋತೀಯಾ? ಓ ಮೈ ಗಾಡ್, ಏನು ಹಿಂಗೆ ಕಾರ್ ಓಡ್ಸೋದು ಕಲ್ತ್ಬಿಟ್ಟಿದ್ಯಾ ಹಂಗಾರೆ? ಹಂಗಾರೆ ನಾನು ಕುತ್ಕೊಳ್ಳೋದೆ ಗೇದಾಕ್ತೀಯ ಹಂಗಾರೆ ನನಗೆ ಸಂಪಾದನೆ ಮಾಡಿಬಿಟ್ಟು. Hi friends, welcome back to my channel. ನಮ್ಮ ಮನೆಯಲ್ಲಿ ಬಂದ್ಬಿಟ್ಟು ನಮ್ಮ ಇವಳು ಬಂದ್ಬಿಟ್ಟು ಐಶು ಮರಿ ಹಾಕಿದ್ದಾಳೆ. ನೋಡಿ ಅವಳದು ಮರಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಮರಿ ಐಶುದು. ನೋಡಿ ಐಶು ಮರಿಗಳು, ವಾವ್, ಮೂರು ಮರಿ ಹಾಕಿದ್ದಾಳೆ. ಅವಳ ಥರ ಒಂದೇ ಇರೋದು, ಅದೇನಾಗಿದೆ ಗೊತ್ತಿಲ್ಲ, ಮಿಸ್ಟೇಕು ಬೀದಿ ನಾಯಿಗಳೇನೋ ಕ್ರಾಸ್ ಆಗ್ಬಿಟ್ಟಿದೆ ಗೊತ್ತಿಲ್ಲ. ಅವ್ರ ಮಮ್ಮಿ ಕೇಳಬೇಕು, ಆಶಿಕನ್ ಕೇಳಬೇಕು, ಯಾರ ಕೈಲಿ ಕ್ರಾಸಿಂಗ್ ಆಗ್ಬಿಟ್ಟಿದ್ಯಮ್ಮ ಅಂತ. ಐಶು, ಐಶು ಏನಾಯ್ತಮ್ಮ? ಬಿಸ್ಕೆಟ್ ಕೊಡ್ತೀನಮ್ಮ, ಬಿಸ್ಕೆಟ್ ಬಿಸ್ಕೆಟ್ ಬಾರಿ ಬಾ. ನೋಡಿ ಹೆಂಗ್ ಕಿತ್ತಾಡ್ತಾವೆ, ತೊಟ್ಲೊಳಗೆ ಮಲಗಿಸೋ ಥರ ಮಲಗಿಸ್ಬಿಟ್ಟವಳೆ ಅವಳನ್ನ. ಹೊಸ ಅತಿಥಿಗಳು ಆ ಮನೇಲಿ ನೋಡಿ, ಮೂರು ಎಕ್ಸ್ಟ್ರಾ. ಈ ಐಶು ದಂಡಪಿಂಡಿಂದ ಐಶು ಜೊತೆಗೆ ಮೂರು ಎಕ್ಸ್ಟ್ರಾ. ಐಶು, ಯಾರಿಗೆ ನೀನು ಪ್ರೆಗ್ನೆಂಟ್ ಆದ ಐಶು? ನೋಡಮ್ಮ, ಐಶು ಯಾರಿಗೋ ಪ್ರೆಗ್ನೆಂಟ್ ಆಗಿ ಆ ಮರಿ ಹುಟ್ಟಿರೋದು. ಇವಳು ನೋಡಿದ್ರೆ ಪೆಮೋರಿಯನ್ನು, ಆ ಮರಿ ಹುಟ್ಟಿರೋದೆಲ್ಲ ಯಾವುದೋ ಒಂದು ಬ್ಲ್ಯಾಕು, ಒಂದು ಕೆಂಚಗೈತೆ, ಒಂದು ಬೆಳ್ಳಗೈತೆ. ಬೆಳ್ಳಗಿರೋದು ಒಂದೇ ಒಂದು, ಒಂದೇ ಒಂದು. ಆಶಿಕಾ, ಯಾರ್ದಮ್ಮ ಕ್ರಾಸ್ ಆಯ್ತು?
ಗೊತ್ತಿಲ್ಲ ನನಗೆ, ಬಿಚ್ಬಿಟ್ಟು ಹೋದಾಗ ಎಲ್ಲೋ ಓಕೆ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಏಯ್ ನೀನ್ ಎದ್ರುಗ್ ಸಿಗಾ.
ಕ್ರಾಸ್ ಆಗ್ಬಿಟ್ಟವಳಲ್ಲವಾ ನಾಯಿ. ಮತ್ತೆ ಅಲ್ಲ, ಈಗ ಆಗಿರೋದೆ, ಈಗ ಆಗಿರೋದನ್ನ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಹ್ಞೂ, ಅಲ್ಲ ಮನೆ ಪಕ್ಕದಲ್ಲೇ ಐತೆ.
ಸುಮ್ಮನೆ.
ಬ್ಲ್ಯಾಕ್ ಒಂದು, ಕೆಂಚ್ಗೊಂದು, ಆಮೇಲೆ ವೈಟ್ ಒಂದು
ಗಟ್ಟಿ ಕುಡಿತಾರ, ನಿನ್ಗೇನ್ ಗೊತ್ತು?
ಅಲ್ವಾ ಐಶು? ಯಾಕೆ ಐಶು ಈ ಥರ ಮಾಡ್ಕೊಬಿಟ್ಟೆ ಐಶು?
ಗಟ್ಟಿ ಆಗ್ಬಿಟ್ಟಿಲ್ಲ.
ಯಾಕೆ ಮಾಡ್ಕೊಂಡೆ ಈ ಥರ?
ನಾರ್ಮಲ್ ಆಯ್ತು, ಅದ್ರಲ್ಲಿ ಏನಿಲ್ಲ.
ಯಾರು ಇಲ್ಲ, ಹೋಗು ಅವ್ನು ಒಳಗಡೆ ಅಡುಗೆ ಮನೇಲಿ ಹೋಗೋನು ಟೀ ಮಾಡೋಕ್ಕೆ. ಮಿಸ್ಸಸ್
ಓ ಭ್ರಮೆ.
ಭ್ರಮೆ ಯಾಕೋ ಚೆನ್ನಾಗಿಲ್ವೇನೋ ಅವಳು? ನಿನಗೂ ಇಷ್ಟ.
ಐಶು ಬಾ ಈಚೆ ಬಾ, ಬೈಲಿ ಈಚೆ.
ಬಾಮ್ಮ ಐಶು, ಬಾಮ್ಮ ಐಶು.
ಐಶ್ವರ್ಯ ಹಲೋ ಮಾತಾಡ.
ವೈಟು ಅವಳ ಥರನೇ ಆಗುತ್ತೆ.
ಹಾ,
ಇಲ್ಲ ಬೇರೆ ಥರದ್ದು ಇದು ಯಾವುದೋ ಜಾತಿ ನಾಯಿನೇ ಪತ್ಕೊಬಿಟ್ಟಿರ್ಬೇಕು.
ಜಾತಿ ನಾಯಿನೇ ಪತ್ತಿದೆ.
ಜಾತಿ ನಾಯಿನೇ ಪತ್ಬಿಟ್ಟು ಹಿಂಗಾಗೋಗಿದೆ ಕಣೆ. ನಿನ್ನ ಮಗಳು ಸರಿ ಇಲ್ಲ. ನೋಡಿ ಹೇಗಿದ್ದಾಳೆ ನಮ್ಮ ಐಶು ಮಗಳು.
ಡ್ರಾಮಾ.
ಐಶು ಮಗಳು ಮಗಳೇ ಈ ತೂಕವೇ ಕಣೆ ಎಲ್ಲವೇ. ವಾವ್, ಅಯ್ಯೋ ಎತ್ಕೊಳ್ಳೋ.
ಇದು ಮಾಸಿಕ್ ಈ ಗಂಡು ಇದು.
ಐಶು ಮಗಳು ನೋಡ್ರಮ್ಮ. ಏ ಏನು ಮಾಡಲ್ಲ ಇರೇ,
ಏ ಐಶ್ವರ್ಯ
ಅವ ಆಟ ಆಡ್ತವೆ.
ನೋಡು, ನಿಂತಕ್ಕೆ ಬರ್ತಾವೆ ತಿಳ್ಕೊಳ್ಳೋ.
ಅವ್ರ ಅಮ್ಮನ ಹುಡಿಕೊಂಡು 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 ಹೊಂಟೋಯ್ತಾವೆ. ಎಲ್ಲ ಒಂದೇ ಮುಸುಡಿಯವೆ.
ಎತ್ಕೊಂಡೋಗಿ ಒಳಗಡೆ
ನನಗೆ ವೈಟು ಎತ್ಕೊಂಡೋಯ್ತೀನಿ. ಅಯ್ಯೋ ಏನ್ ಮರಿ ಹಾಕಿದ್ಯವ ನೀನ್ ನೋಡಿದ್ರೆ ಪೆಮೋರಿಯನ್ನು. ಇವ್ಯಾವ ಬೀದಿ ನಾಯಿಗಳು, ಬೀದಿ ನಾಯಿನ ಹಾಕ್ಬಿಟ್ಟವಳೆ. ಐಶು ಯಾವ್ದೋ ಬೀದಿ ನಾಯಿ ತಗೊಂಡೋಗಿ ಕ್ರಾಸ್ ಮಾಡ್ಕೊ ಬಂದ್ಬಿಟ್ಟಲ್ಲ ಐಶು. ನೋಡ್ರಿ ಐಶು ಬೀದಿ ನಾಯಿ ಕ್ರಾಸ್ ಮಾಡ್ಸ್ಕೊ ಬಂದ್ಬಿಟ್ಟು ಎಲ್ಲ ನಾವೆಲ್ಲ ಪ್ರೆಗ್ನೆಂಟ್ ಆಗಿರೋದೇ ಗೊತ್ತಿಲ್ವಲ್ಲ. ಅವ್ಳು ಎತ್ಕೊಳಕ್ಕಾಗಲ್ಲ.
ಅದೇ ಎತ್ಕೊಂಡೋಯ್ತು, ಕಚ್ಕೊಂಡು ಎತ್ಕೊಂಡೋಯ್ತು ಒಳಗಡೆ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಐಶು ಬಂದ್ಬಿಟ್ಟು ಯಾವುದೋ ಬೀದಿ ನಾಯಿಗೆ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ. ಈಗ ಮರಿ ಹಾಕಿದ್ದಾಳೆ. ಒಂದೊಂದು ಒಂದೊಂದು ಕಲರ್ ಇದೆ, ಅದು ಯಾವುದು ಅಂತ ಗೊತ್ತಿಲ್ಲ. ಅವ್ರ ಅವನ್ ಕೇಳಬೇಕು. ಬಾವ ಬಾವ ಇಲ್ಲಿ ಆ ಬಾವ ನೋಡಿ, ಇವಳೇ ಅವ್ರ ಅವ್ವ. ಆ ನೋಡಿ ನಮ್ಮ ಐಶುನ ಕರ್ಕೊಂಡು ಹೋಗ್ಬಿಟ್ಟು ಈ ತರ ಮಾಡ್ಬಿಟ್ಟಿದ್ದಾಳೆ. ಏನ್ ಮಾಡೋದು ಗೊತ್ತಾಯ್ತಾ ಇಲ್ಲ. ಯಾರಿಗವ್ವ ಕ್ರಾಸ್ ಮಾಡಿಸ್ದೆ?
ಯಾರೋ ತಂದ್ಕೊಟ್ರು, ಎರಡು ತಿಂಗಳಾಯ್ತು ತಂದ್ಕೊಟ್ರು.
ಅಲ್ಲೇ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ಲಾ?
ಅಲ್ಲೇ ಅಲ್ಲೇ ಪ್ರೆಗ್ನೆಂಟ್ ಆಗ್ಬಿಟ್ಟೈತೆ. ಬಂದ್ಮೇಲೆ ನಮಗ್ ಗೊತ್ತೇ ಇಲ್ಲ. ಬಂದ್ ಬಸ್ಸಲ್ಲಿ ವಾಂತಿ ಮಾಡ್ತಾ ಇತ್ತು, ಊಟನೇ ಸೇರ್ತಾ ಇತ್ತಿಲ್ಲ. ಡಾಕ್ಟ್ರಿಗೂ ತಗೊಂಡೋಗಿ ತೋರ್ಸಿದ್ರು, ಡಾಕ್ಟ್ರು ಕಂಡೇ ಹಿಡ್ದಿಲ್ಲ. ಎರಡು ಇಂಜೆಕ್ಷನ್ ಕೊಟ್ಟು ಕಳ್ಸಿದ್ರು ಅಷ್ಟೇ.
ವಾ, ಏನವ ಇವಾಗ ಏನವ ಮಾಡೋದ? ನಾಯಿಗಳ ಬಿಸಾಕಂಗೂ ಇಲ್ಲ, ಇಟ್ಕೊಳಂಗೂ ಇಲ್ಲ. ಇದೇನ್ ಪರಿಸ್ಥಿತಿ?
ಇಲ್ಲ, ಸಾಕ್ ಸಾಕವ ಸಾಕವ, ಅಲ್ಲಿ ಲೈನ್ಗೂ ಕಟ್ಟಾಕವ.
ಸಾ ವಾ, ಎಂತ ಗ್ರೇಟ್ ನೋಡಿ ನನ್ನ ಮಗಳು, ಎಷ್ಟು ಗ್ರೇಟು.
ಬೀದಿ ನಾಯಿ ಅಂತ ಅಂದ್ಬಿಟ್ಟು ಆಚೆ ಆಗುತ್ತಾ?
ಆ, ನೋಡಿ, ಬೀದಿ ನಾಯಿ ಆದ್ರೂ ಸಾಕತ್ತೀವಿ ಅನ್ನೋ ಇದಿದೆ.
ಸಾಕೆ ಸಾಕ್ತೀವಿ.
ನಮ್ ನಗಳು ರೂಬಿ, ರೂಬಿ ತೋರ್ಸವ. ಹಾಕ್ರವ ಊಟ ಹಾಕ್ರಿ ಇವಳಿಗೆ. ಬರೀ ಚಿಕನ್ ಹಾಕಿದ್ರೆ ಮಟನ್ ಹಾಕಿದ್ರೆ ತಿಂತಾವಳ.
ಆಶಿಕಾ, ಎಲ್ಲಿದ್ಯಾ?
ಹಾ, ಎಲ್ಲ ಬಡಗ್ಲಾಗ್ಬಿಟ್ಟವಳಲ್ಲ, ಎಲ್ಲ ಮೂಳ್ ಮೂಳೆನೆ ಕಾಣಿಸ್ತಾ ಐತೆ, ಎಲ್ಲ ಸಣ್ಣ ಆಗ್ಬಿಟ್ಟವಳೆ.
ಆದ್ಯಮ್ಮನ್ ಗಂಡ ಶಾಲಿನಿ.
ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇವತ್ತು ಬೆಳಗ್ಗೆನೇ ಎದ್ದು ತರಕಾರಿ ತರೋಣ ಅಂತ ಹೋಗಿದ್ದೀನಿ.
ಹೇಳಿ.
ತರಕಾರಿ ತಗೊಳ್ಳೋ ಜಾಗದಲ್ಲಿ ತಮಾಷೆನೋ ತಮಾಷೆ, ಅಜ್ಜಿ ಆಂಟಿ ಇದೆಲ್ಲ ತಲೆ ತಿನ್ಕೊಂಡು ಕೂತಿದ್ರು. ಸೊ ತರಕಾರಿ ಎಲ್ಲ ತಗೊಂಡು ಬರೋ ಮಟ್ಟ ಲೇಟಾಯಿತು. ಸೊ ಅಲ್ಲಿ ನಿಮಗೆ ಒಂದು ಆಶ್ಚರ್ಯವಾದದ್ದು ಅಂದರೆ ಹಳೇ ಕಾಲದ್ದು ಒಂದು ಗೋಲ್ಡು ಮತ್ತು ಆಂಟಿ ಎಷ್ಟು ಪಾಲಕ್ಕು? ಮೆಂತ್ಯ ಇಲ್ವಾ? ಇಲ್ಲವೇ ಇಲ್ಲ. ಎಲ್ಲ ಮಿಕ್ಸ್ ತಗೋತೀವಿ ಕೊಡಿ. ಒಂದು ಹತ್ತು ರೂಪಾಯಿ, ಒಂದು ಹತ್ತು ರೂಪಾಯಿ ಹಸಿಮೆಣಸು. ಆಗಿನ ಕಾಲದ ಚಿನ್ನದ ಕಾಸು ನೋಡಿ. ಅದು ಚಿನ್ನನಾ? ಇಲ್ಲ,
ಚಿನ್ನ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
Congratulation brother, congratulation. Okay.
ಚಿನ್ನನಾ?
ಹ್ಮ್ ಹಿತ್ತಲ ಹಾಕದ ಕರಿಮಣಿ ತಾಲಿಯ.
ಹೌದಾ? ಇಲ್ಲ ಇಲ್ಲಪ್ಪ, ನಾ ಹಂಗಲ್ಲ, ಅದು ಆಗಿನ ಕಾಲದ ಚಿನ್ನ ಐತ. ಈಗ ಇತ್ತ, ಇವಾಗ ಎಲ್ಲಿರ್ತದೆ ಅದು?
ಆಗಿನ ಕಾಲದಲ್ಲಿ ಕಮ್ಮಿ ಇತ್ತಲ್ಲ ಬಿಡವೆ.
ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಅಯ್ಯೋ, ಈಗಿನ ಕಾಲದಲ್ಲಿ ಹಾಕೊಂಡಕ್ಕಿಂತ ಪ್ರಾಣ ಉಳಿಸ್ಕೊಳ್ಳೋದು ಹೆಚ್ಚು. ಮನೇಲಿ ಬಿಚ್ಚಾಕ್ಬಿಟ್ಟು ಬಂದ್ಬಿಡ್ತೀನಿ ನಾನು.
ಇಂಥದೆಯಾ.
ಆಹಾ, ಭೋಜನವಿದು, ಬಲಂತ ಭೋಜನವಿದು, ಬನ್ನಿ ಎಲ್ಲ ತಿನ್ನೋಣ, ಭೋಜನವನ್ನು ಮಾಡೋಣ ಬನ್ನಿ. ಆಹಾ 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 ಆಹಾ.
ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಮಗೆಲ್ಲ ಗೊತ್ತಾಗೋಯ್ತು.